ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಹತ್ತು. ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳನ್ನು ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೀರಲ್ಲವೇ? ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನುಂಟು ಮಾಡುತ್ತದೆ. ಕೊಲೊಸ್ಸೆ ಪತ್ರಿಕೆ ಮೂರನೇ ಅಧ್ಯಾಯ ಒಂಬತ್ತರಿಂದ ಹತ್ತು ವಚನ. ನಮ್ಮ ಮನಸ್ಸು ಹಾಗೂ ಚಿತ್ತದಿಂದ ಹಳೆಯ ಸ್ವಭಾವ ನಿರ್ಗಮಿಸಿ ಎಲ್ಲ ನೂತನವಾಗುವುದು. ಈ ಬದಲಾವಣೆಯು ಮರ್ತ್ಯ ದೇಹ ಹೋಗಿ ಅಮರತ್ವ ಧರಿಸಿಕೊಂಡಾಗ ಲಯವಾಗುವ ಈ ದೇಹವು ನಿರ್ಲಯವತ್ವವನ್ನು ಧರಿಸಿಕೊಂಡಾಗ ಮಹಿಮೆಯಲ್ಲಿಯೂ ಶಕ್ತಿಯಲ್ಲಿಯೂ ಆತ್ಮಿಕ ಜೀವಿಗಳಾಗಿ ಎದ್ದು ಬರುವಾಗ ಈಡೇರುತ್ತದೆ. ಹೀಗಿರಲು ನಾವು ಈ ಯೋಗ್ಯತೆಯನ್ನು ಪಡೆಯಬೇಕಾದರೆ ಹಾಗೂ ನೀತಿವಂತರಾಗುವ ಪುನರುತ್ಥಾನದಲ್ಲಿ ಎದ್ದು ಬರಬೇಕಾದರೆ ಹೃದಯಪೂರ್ವಕವಾಗಿಯೂ ಚಿತ್ತಪೂರ್ವಕವಾಗಿಯೂ ನಮ್ಮ ಮನಸ್ಸಿನ ಇಚ್ಛೆಯನ್ನು ಹಾಗೂ ನಾವು ಎಲ್ಲ ವಿಧದಲ್ಲಿಯೂ ಕರ್ತನಿಗೆ ಮೆಚ್ಚುಗೆಯಾಗಿ ನಡೆಯುತ್ತಿದ್ದೇವೆಂಬುದನ್ನು ತೋರಿಸಬೇಕು. ನಮ್ಮ ಕರ್ತನಿಗೂ ನಮ್ಮ ಮತ್ತು ನಮಗೂ ಇದಕ್ಕಿಂತಲೂ ಉತ್ತಮವಾಗಿ ತೋರಿಸಲು ಸಾಧ್ಯವಿಲ್ಲ. ಅಥವಾ ನಮ್ಮ ಚಿತ್ತಪೂರ್ವಕ ಇಚ್ಛೆಯನ್ನು ನಮ್ಮ ಮನಸ್ಸಿನ ಮೇಲೆಯೂ ನಮ್ಮ ಆಲೋಚನೆಗಳ ಮೇಲೆಯೂ ಕಟ್ಟುನಿಟ್ಟಿನ ನಿಗಾವಹಿಸುವುದನ್ನು ಬಿಟ್ಟು ಬೇರೆ ಉಪಯುಕ್ತವಾದ ಮಾರ್ಗವಿಲ್ಲ. ರೀಪ್ರಿಂಟ್ ಮೂರು ಸಾವಿರದ ಮುನ್ನೂರ ಏಳು.
ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಕೊಲೊಸ್ಸೆ ಪತ್ರಿಕೆ ನೋಡ್ತಾ ಇದ್ದೀವಿ, ನಿರ್ದಿಷ್ಟವಾಗಿ ಅಧ್ಯಾಯ ಮೂರು ವಚನ ಒಂಬತ್ತು ಮತ್ತೆ ಹತ್ತು.
ಹೌದು, ಅದರ ಒಂದು ವ್ಯಾಖ್ಯಾನ ಅಲ್ವಾ, ಡೈಲಿ ಮನ್ನಾ ಮೂಲದ್ದು.
ಅದೇ. ಇದು reprint three three zero seven ಅಂತನೂ ಹೇಳುತ್ತೆ. ಮುಖ್ಯವಾಗಿ ಹಳೆಯ ವ್ಯಕ್ತಿತ್ವ, ಹಳೆ ಮನುಷ್ಯನ ಕಳಚಿಟ್ಟು
ಹೊಸ ಮನುಷ್ಯನ ಧರಿಸಿಕೊಳ್ಳೋದು, ಸೃಷ್ಟಿಕರ್ತನ ಸ್ವರೂಪದಲ್ಲಿ ನವೀಕರಣಗೊಂಡು.
ಹೌದು. ಈ ಪರಿವರ್ತನೆ ಅಂದ್ರೆ ಏನು, ಅದು ಹೇಗಾಗತ್ತೆ, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಗುರಿ. ಸರಿ, ಶುರು ಮಾಡೋಣ.
ಖಂಡಿತ. ಈ ಭಾಗ ಇದೆಯಲ್ಲ, ಇದು ಬರೀ ಹೊರಗಿನ ನಡತೆ ಬದಲಾವಣೆ ಬಗ್ಗೆ ಅಲ್ಲ.
ಹ್ಮ್.
ಮುಖ್ಯವಾಗಿ ಜ್ಞಾನದಲ್ಲಿ ನವೀಕರಣಗೊಂಡೋದು ಅಂತ ಹೇಳುತ್ತೆ. ಅಂದ್ರೆ ಒಳಗಿನ ಬದಲಾವಣೆ.
ಓಹ್ ಸರಿ. ಅಂದ್ರೆ ಇದು ನಿರಂತರವಾಗಿ ನಡೆಯೋ ಪ್ರಕ್ರಿಯೆನ, ಒಂದೇ ಸಾರಿ ಆಗಿ ಮುಗಿಯೋದಲ್ವಾ?
ಹೌದು ಹೌದು. ಮೂಲ ಹೇಳೋ ಪ್ರಕಾರ ಈ ಹೊಸ ಮನುಷ್ಯ ಇದಾನಲ್ಲ, ಅವನು ಸೃಷ್ಟಿಕರ್ತನ ಪ್ರತಿರೂಪದಲ್ಲಿ ನವೀಕರಣ ಆಗ್ತಾನೆ ಇರ್ತಾನೆ. ಇದು ಒಂದು ಕಂಟಿನ್ಯೂಸ್ ಪ್ರಾಸೆಸ್.
ಹ್ಮ್, ಇಂಟ್ರೆಸ್ಟಿಂಗ್. ಆದ್ರೆ ನೋಡಿ, ಈ ಮೂಲ ವ್ಯಾಖ್ಯಾನ ಇದೆಯಲ್ಲ, ಅದು ಒಂದು ಮುಖ್ಯವಾದ ವ್ಯತ್ಯಾಸ ಹೇಳುತ್ತೆ.
ಏನದು?
ಹಳೆಯ ವಿಷಯಗಳು ಹೋಗಿ ಎಲ್ಲ ಹೊಸದಾಗಿದೆ ಅನ್ನೋದು. ಸದ್ಯಕ್ಕೆ ನಮ್ಮ ಮನಸ್ಸು, ನಮ್ಮ ಇಚ್ಛಾಶಕ್ತಿ ಮಟ್ಟದಲ್ಲಿ ಮಾತ್ರ ನಿಜ ಅಂತ.
ಓ ಸರಿ.
ಅಂದ್ರೆ ಇದರ್ಥ ಏನು? ಪೂರ್ತಿ ಶಾರೀರಿಕ ಬದಲಾವಣೆ ಈಗಲೇ ಆಗಲ್ಲ ಅಂತನಾ?
ನಿಖರವಾಗಿ ಅದೇ ಪಾಯಿಂಟ್. ಈ ಮೂಲ ಏನ್ ಮಾಡುತ್ತೆ ಅಂದ್ರೆ, ಈಗ ಆಗ್ತಾ ಇರೋ ಮಾನಸಿಕ ನೈತಿಕ ಬದಲಾವಣೆ ಇದೆಯಲ್ಲ, ಅದಕ್ಕೂ ಮತ್ತೆ ಭವಿಷ್ಯದಲ್ಲಿ ಆಗ್ಲಿರೋ ಆ ಸಂಪೂರ್ಣ ಶಾರೀರಿಕ ಪರಿವರ್ತನೆಗೂ ಒಂದು ಸ್ಪಷ್ಟ ಗೆರೆ ಎಳೆಯುತ್ತೆ.
ಹೌದು. ಶಾರೀರಿಕ ಪರಿವರ್ತನೆ ಅಂದ್ರೆ?
ಅಂದ್ರೆ ಈ ಮರ್ತ್ಯ ಶರೀರ ಹೋಗಿ ಅಮರತ್ವ ಬರೋದು, ನಿರ್ವಿಕಾರವಾಗಿ ಮಹಿಮೆಯಲ್ಲಿ ಶಕ್ತಿಯಲ್ಲಿ ಆ ಆತ್ಮಜೀವಿಗಳಾಗಿ ಎಬ್ಬಿಸಲ್ಪಡೋದು.
ಹ್ಮ್.
ಅದೆಲ್ಲ ಅದು ಫ್ಯೂಚರ್ನಲ್ಲಾಗೋದು. ಮೂಲದ ಪ್ರಕಾರ ಮೊದಲ ಪುನರುತ್ಥಾನ ಅಂತ ಕರೀತಾರಲ್ಲ, ಆ ಸಮಯದಲ್ಲಿ.
ಮೊದಲ ಪುನರುತ್ಥಾನ, ಆ ಪದವನ್ನೇ ಬಳಸುತ್ತೆ ಮೂಲ. ಸ್ವಲ್ಪ ವಿವರಿಸ್ತೀರಾ ಕೇಳುಗರಿಗಾಗಿ?
ಖಂಡಿತ. ಅಂದ್ರೆ ಈ ಮೂಲದ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ಈ ತರದ ವ್ಯಾಖ್ಯಾನಗಳಲ್ಲಿ ಮೊದಲ ಪುನರುತ್ಥಾನ ಅಂದ್ರೆ ಕ್ರಿಸ್ತನ ಜೊತೆ ಆಳ್ಲಿಕ್ಕೆ ವಿಶೇಷವಾಗಿ ಆಯ್ಕೆಯಾದವರ ಪುನರುತ್ಥಾನ.
ಓ ಸರಿ, ಎಲ್ಲರಿಗೂ ಆಗೋ ಪುನರುತ್ಥಾನಕ್ಕಿಂತ ಇದು ಬೇರೆನಾ?
ಹೌದು, ಇದೊಂದು ವಿಶೇಷ, ಹೆಚ್ಚು ಮಹಿಮೆಯ ಸ್ಥಿತಿ ಅಂತ ಪರಿಗಣಿಸಲಾಗತ್ತೆ. ಈ ಸ್ಥಿತಿ ಪಡೆಯೋದೇ ಅಂತಿಮ ಗುರಿ ಅಂತ ಮೂಲ ಹೇಳತ್ತೆ.
ಇಲ್ಲಿ ವಿಷಯ ನಿಜವಾಗ್ಲೂ ಆಳವಾಗತ್ತೆ ನೋಡಿ.
ಹ್ಮ್.
ಅಂದ್ರೆ ಆ ಭವಿಷ್ಯದ ಸ್ಥಿತಿಗೆ, ಮೊದಲ ಪುನರುತ್ಥಾನದಲ್ಲಿ ಪಾಲ್ಪಡೆಯಕ್ಕೆ ನಾವು ಈಗಲೇ ಈ ಜೀವನದಲ್ಲೇ ಯೋಗ್ಯರು ಅಂತ ಸಾಬೀತ್ ಮಾಡ್ಬೇಕಾ?
ಹ್ಮ್. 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 ಹೌದು, ಯೋಗ್ಯತೆ ತೋರಿಸ್ಬೇಕು.
ಹಾಗಾದ್ರೆ ಆ ಯೋಗ್ಯತೆ ಹೇಗ್ ತೋರಿಸೋದು ನಾವು? ಏನ್ ಮಾಡ್ಬೇಕು?
ಮೂಲ ಅದಕ್ಕೂ ದಾರಿ ಹೇಳುತ್ತೆ. ಹ್ಮ್ ನಮ್ಮ ಯೋಗ್ಯತೆ ಅಂದ್ರೆ ನಮ್ಮ ಮನಸ್ಸಿನ ಸಿದ್ಧತೆ, ದೇವರ ಚಿತ್ತದಂತೆ ಬದುಕೋ ಆಸೆ, ಇದೆಲ್ಲ ತೋರ್ಸೋಕೆ ಬೆಸ್ಟ್ ದಾರಿ ಅಂದ್ರೆ ನಮ್ಮ ಹೃದಯ ಮತ್ತು ನಮ್ಮ ಆಲೋಚನೆಗಳು, ಅದರ ಮೇಲೆ ನಿರಂತರವಾಗಿ ಕಣ್ಣಿಡಬೇಕು, ಕಟ್ಟುನಿಟ್ಟಾಗಿ.
ಏನು? ಹೃದಯ, ಆಲೋಚನೆಗಳ ಮೇಲೆ ಕಣ್ಣಿಡೋದು ಅಂದ್ರೆ?
ಅಂದ್ರೆ ನಮ್ಮೊಳಗಿನ ಆಸೆಗಳು, ನಮ್ಮ ಉದ್ದೇಶಗಳು, ನಾವು ಯೋಚನೆ ಮಾಡೋ ರೀತಿ, ಇದೆಲ್ಲ ದೇವರ ಗುಣಮಟ್ಟಕ್ಕೆ ಸರಿ ಹೋಗಿದೆಯಾ ಅಂತ ನೋಡ್ಕೊಳ್ತಾ ಇರೋದು, ಅದನ್ನ ಸರಿಪಡಿಸ್ಕೊಳ್ತಾ ಇರೋದು, ಸತತ ಪ್ರಯತ್ನ.
ಹ್ಮ್ ಬರೀ ಹೊರಗಿನ ಕೆಲಸಗಳಲ್ಲ, ಒಳಗಿನ ಸ್ಥಿತಿ ಮುಖ್ಯ ಅಂತ ಆಯ್ತು.
ಹ್ಮ್. ಖಂಡಿತವಾಗಿಯೂ.
ಇದು ದೇವರಿಗೆ ತೋರ್ಸೋಕಷ್ಟೇನಾ ಅಥವಾ ನಮಗೂ ಏನಾದರೂ ಉಪಯೋಗ ಇದೆಯಾ?
ಹ್ಮ್. ಇದೆ, ಖಂಡಿತ.
ಮೂಲ ಸೂಚಿಸೋ ಹಾಗೆ ಇದು ಎರಡು ರೀತಿ ಪ್ರಯೋಜನಕಾರಿ. ಒಂದು, ದೇವರಿಗೆ ನಮ್ಮ ರೆಡಿನೆಸ್ ಗೊತ್ತಾಗತ್ತೆ.
ಸರಿ.
ಇನ್ನೊಂದು, ನಮ್ಗೆ ನಮ್ಮ ವೀಕ್ನೆಸ್ ಗೊತ್ತಾಗತ್ತೆ ಅಲ್ವಾ? ಅದನ್ನ ಸರಿ ಮಾಡ್ಕೊಳ್ಳೋಕೆ, ಆ ಹೊಸ ಮನುಷ್ಯನ ಗುಣಗಳನ್ನ ಬೆಳೆಸ್ಕೊಳ್ಳೋಕೆ ಇದು ಪ್ರಾಕ್ಟಿಕಲ್ ದಾರಿ. ನಮ್ಮನ್ನ ನಾವೇ ಪ್ರಾಮಾಣಿಕವಾಗಿ ನೋಡ್ಕೊಳ್ಳೋಕೆ ಸಹಾಯ ಮಾಡತ್ತೆ.
ಸರಿ, ಹಾಗಾದ್ರೆ ಇದನ್ನೆಲ್ಲ ಒಟ್ಟುಗೂಡಿಸಿದ್ರೆ ನಮಗೊಂದು ಚಿತ್ರಣ ಸಿಗುತ್ತೆ. ಈ ಹೊಸ ಮನುಷ್ಯನಾಗುವ ಪ್ರಕ್ರಿಯೆ ಇದೆಯಲ್ಲ, ಇದು ಮೂಲತಃ ಎರಡು ಹಂತದದ್ದು ಅಂತಾಯ್ತು ಅಲ್ವಾ?
ಹ್ಮ್ ಹೌದು. ಮೊದಲನೇದು ಈಗ ನಡೀತಾ ಇರೋದು ನಮ್ಮ ಆಂತರಿಕ ಹೋರಾಟ, ಬೆಳವಣಿಗೆ, ಮನಸ್ಸು, ಇಚ್ಛೆ, ಹೃದಯ, ಆಲೋಚನೆಗಳನ್ನ ಶುದ್ಧಿ ಮಾಡ್ಕೊಳ್ಳೋದು, ನವೀಕರಿಸ್ಕೊಳ್ಳೋದು.
ಸರಿ, ಇದು ಮೊದಲ ಹಂತ.
ಹೌದು. ಇನ್ನು ಎರಡನೇ ಹಂತ ಅದು ಭವಿಷ್ಯದ್ದು, ದೇವರು ನಿಗದಿ ಮಾಡಿದ ಸಮಯದಲ್ಲಿ ಆಗೋದು.
ಅದೇ ಆ ಶಾರೀರಿಕ ವಾಸ್ತವೀಕರಣ.
ಅದೇ ವಾಗ್ದಾನ ಮಾಡಿದ ಅಮರತ್ವ, ನಿರ್ವಿಕಾರತೆ, ಮೈಮೆ, ಶಕ್ತಿ, ಅದನ್ನೆಲ್ಲ ನಿಜವಾಗ್ಲೂ ಪಡೆಯೋದು.
ಹ್ಮ್
ಈ ಮೂಲದಿಂದ ನಮ್ಗೆ ಸಿಗೋ ಮುಖ್ಯವಾದ ಒಳನೋಟ ಏನಂದ್ರೆ, ಅದ್ಭುತವಾದ ಭವಿಷ್ಯದ ಬದಲಾವಣೆ ಇದೆಯಲ್ಲ, ಅದು ಈಗಿನ ನಮ್ಮ ಒಳಗಿನ ಬದ್ಧತೆ, ನಮ್ಮ ಪ್ರಯತ್ನದ ಮೇಲೆ ನಿಂತಿದೆ.
ಹೌದು,
ಅದು ಸುಮ್ನೆ ಒಂದು ನಿರೀಕ್ಷೆ ಅಲ್ಲ, ಅದೊಂದು ಪ್ರೀ ರೆಕ್ವಿಸಿಟ್ ಇದ್ದಾಗೆ.
ಓಹ್, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಈಗಿನ ನಮ್ಮ ಪ್ರಯತ್ನಗಳು ಭವಿಷ್ಯವನ್ನ ನಿರ್ಧರಿಸುತ್ತೆ ಅಂದ್ರೆ ಅದೊಂದು ದೊಡ್ಡ ಜವಾಬ್ದಾರಿ.
ನಿಜ. ಇದು ಇನ್ನೊಂದು ಪ್ರಶ್ನೆನೂ ಕೇಳುತ್ತೆ ಅಲ್ವಾ?
ಏನು?
ಈ ಜ್ಞಾನದಲ್ಲಿ ನವೀಕರಣಗೊಳ್ಳೋದು, ಹೃದಯದ ಮೇಲೆ ಕಣ್ಣಿಡೋದು, ಇದೆಲ್ಲ ಜೀವನ ಪೂರ್ತಿ ಮಾಡ್ಬೇಕಾದ ಕೆಲ್ಸಗಳ, ನಿರಂತರವಾಗಿ.
ಹ್ಮ್
ಹಾಗಿದ್ರೆ ಈ ಒಳಗಿನ ಪ್ರಯಾಣದಲ್ಲಿ ನಾವು ಎಷ್ಟು ಮುಂದೆ ಹೋಗಿದೀವಿ ಅಂತ ಹೇಗೆ ಅಳೆಯೋದು? ಹೇಗೆ ಗೊತ್ತಾಗತ್ತೆ? ಯಾವ ಅಳತೆ ಗೋಲು ಇದೆ?
ಹ್ಮ್ ಇದು ಒಳ್ಳೆ ಪ್ರಶ್ನೆ.
ಈ ಮೂಲ ಈ ತರಹದ ಆಳವಾದ ಪ್ರಶ್ನೆಗಳ ಬಗ್ಗೆ ಯೋಚನೆ ಮಾಡೋಕೆ ನಮ್ಮನ್ನ ಪ್ರೇರೇಪಿಸುತ್ತೆ. ಬಹುಶಃ ಮುಂದಕ್ಕೆ ಇದನ್ನ ಚರ್ಚಿಸಬಹುದೇನೋ?
ಖಂಡಿತ, ಇದು ಮುಂದಿನ ಪರಿಶೋಧನೆಗೆ ಒಂದು ಒಳ್ಳೆಯ ವಿಷಯವೇ ಸರಿ.